ಮಾತಾಡ್ತಿರೋದು ನೀನ್ ಯಾರೇ ಮಾಡ್ತಿರೋ ಫೋನು?
ನಾವು ಬಳ್ಳಾಪುರ ನರಸಿಂಹರಾಜು.
ಬಳ್ಳಾಪುರ ನರಸಿಂಹರಾಜು, ಅದೇ ಎಣ್ಣೆ ಮಾಡ್ತಿರಲ್ಲ.
ಹಾ.
ಬಳ್ಳಾಪುರ ನರಸಿಂಹರಾಜು ಎಣ್ಣೆ ಮಾಡ್ತಿಯಲ್ಲ, ಎಲ್ ಬಂದವ ಆನೆ?
ಹಾ. ಒಕ್ಕೋಡಿ.
ಹಾ,
ಒಕ್ಕೋಡಿ ಒಕ್ಕೋಡಿ.
ಎಷ್ಟ್ ಬಂದವಂತೆ?
ಕೇಳಿಲ್ಲ ಸರ್, ಸುಮ್ ಗಾಬರಿ ಮಾಡ್ಬಿಟ್ಟೆ. ಯಾರೋ ಮರದ ಮೇಲೆ ಸೇರ್ಕೊಂಡ್ಬಿಟ್ಟವ್ರಂತೆ.
ಹ್ಮ್ ಹ್ಮ್
ನಾನು ಫಾರೆಸ್ಟ್, ನನ್ನ ನಂಬರ್ ಕೊಟ್ಟವ್ರು ಫಾರೆಸ್ಟ್ ಅಂತ ನನಗೆ.
ಹ್ಮ್.
ಹಂಗಾಗಿ ನಾನು ಅರ್ಜೆಂಟ್ ಮಾಡಿದೆ ನಗಣ್ಣರೇ. ಇವ್ರು ಒಕ್ಕೋಡಿ.
ಒಕ್ಕಡೆಗೆ ಅವಂತ ಎಲ್ಲ ಒಂದು ಒಕ್ಕಡೆಗೆ.
ತೆಂಗಿನ ಮರದ ಮೇಲೆ ಕುತ್ಕೊಂಡು ಫೋನ್ ಮಾಡಿದ್ರು ಸರ್ ನಿಮ್ಗೆ.
ಒಂದ್ ಕೆಲ್ಸ ಮಾಡು, ಈ ಏಣಿ ಐತಲ್ವಾ ನಿಮ್ ಮನೆಗೆ,
ಹಾ. ಹೋಯ್ತು ಸರ್.
ಅರ್ಜೆಂಟ್ ತಗೊಂಡೋಗಿ ಏಣಿ ಹಾಕೊಂಡು ಆನೆಗೆ ತೆಗೆದ್ಬಿಡ್ತೀನಿ ಅದ್ರೊಳಗೆ.
ಹಾ. ನಿನ್ ಎಷ್ಟು ಜನ ಕೊಟ್ಟಿದ್ರಲ್ಲ ನನ್ನ ಮಗನಿಗೆ ಸಾಯ್ತಾವ್ರವ್ರು ಆನೆ ಏಣಿ ಹಾಕೊಂಡು ಕಾಯಿನ ಏಣಿ ಹಾಕೊಂಡು ಹೋಗ್ಬೋದಾರಲ್ಲ ಇವ್ರು. ಫಾರೆಸ್ಟ್ ಇವನು ಯಾರನ್ನ ಇದು ಶಾಟದಾಗ ಸರಿ ಸೇವಿಂಗ್ ಶಾಪ್ ಇಟ್ಟಿರನು.
ಏ
ನೋಡ ಅವರು ಅವ್ನು ಬೇಜ್ ಎತ್ತಿ ಸಾಯ್ತಾವನ್ ತೆಂಗಿನ ಮರದ ಮೇಲೆ ಎತ್ತಿ.
ಹಲೋ ನರಸಿಂಹರಾಜು, ಹಲೋ
ಅಲ್ಲ
ನರಸಿಂಹರಾಜು, ನರಸಿಂಹರಾಜು ಮಾಮ, ಎಂಗೇಜ್ಮೆಂಟ್ ಇವತ್ತ ನಾಳಿಕ ದೊಡ್ಡಪ್ಪ?
ಫಾರೆಸ್ಟ್ ಎಲ್ಲ ಮಾತಾ ಇದು. ಹಾ, ನಾಳೆ.
ಮತ್ತೆ ಇವಾಗ ರೈಲಾಗ ಬರ್ತಾ ಇದೀವಿ ನಾವು, ಅಲ್ಲೇ ಇದು ಇದ್ಬಿಟ್ಟಿದೀವಿ.
ಏ ಬರ್ರಿ, ಅಲ್ಲೇ ಅದು ಭದ್ರಾವತಿಯಿಂದ ಬರೋದೇ ಒಂದ್ ಹೋಗೋದು ಒಂದಿನ ಆಗುತ್ತೆ.
ಅಲ್ಲ ದೊಡ್ಡಪ್ಪ, ಈಗ ನಿನ್
ಹಾ, ಇದೇ ನಮ್ಮ ಮಾಮ ಬೇಕು ನಾನು.
ಹ್ಞೂ ಮಾಮ ಅಂದ್ರೆ ಮಾಮನೇ, ದೊಡ್ಡಪ್ಪ ಅಂದ್ರೆ ದೊಡ್ಡಪ್ಪನೇ. ಓ ಸುಮ್ಮೀರ್ ನೀನು.
ನಿನ್ನ ಯಜಮಾನ್ರು ಏನಾಗಿ ಸತ್ತೋಯ್ತು?
ಆಕ್ಸಿಡೆಂಟ್ ಆಗಿ.
ಆಕ್ಸಿಡೆಂಟ್ ನೀನಿದ್ದ ಅದ್ರಾಗೆ?
ಇಲ್ಲ ಇಲ್ಲ,
ಹಾ,
ನಾನ್ ನನ್ ಜೀವ ನಿನ್ಗೋಸ್ಕರ ಮಿಡಿತಾ ಇತ್ತು, ನಾನು ನೀನು ಸೇರ್ಬೇಕಾಗಿತ್ತಲ್ಲ ರೀ, ಅದಕ್ಕೆ ನನ್ಗೇನು ಆಗಿಲ್ಲ. ನಾನು ನಿನ್ನ ಟಿಕ್ ಟಾಕ್ ಅಲ್ಲಿ ನಿನ್ನೆ ನೋಡಿ ಆ ಪ್ಯಾಂಟು, ಆ ಶರ್ಟು, ಆ ನಿನ್ ಟೌಲ್ ಹಾಕೊಂಡು ಡ್ಯಾನ್ಸ್ ಆಡಿರೋದು, ಹಬ್ಬ ಹಬ್ಬ ಹಬ್ಬ, ನನಗೆ ತುಂಬಾ ರಾತ್ರಿ ಎಲ್ಲ ಡಿಸ್ಟರ್ಬ್ ಆಗಿದೆ, ನನಗೆ ನಿದ್ದೆನೇ ಬಂದಿಲ್ಲ.
ಬೇರೆ ಬರ್ಲಿಲ್ವಾ?
ಇಲ್ಲ,
ಇದು ಡ್ರಿಂಕ್ ಗಿಂಕ್ಸ್ ಮಾಡ್ತೀರಾ?
ನಾವೇನ್ ಆತರ ಏನ್ ಕುಡಿಯಲ್ಲ, ಈ ರಮ್ಮು ವಿಸ್ಕಿ ಇಂಥವೇನು ಕುಡಿಯಲ್ಲ. ರಾಜ ಒಂದ್ 4 ಬಾಟ್ಲು ಕುಡಿತೀನಿ ಅಷ್ಟೇ ಮನೆ ಕಂಬೇಕಾದ್ರೆ, ಲೈಟ್ ಆಗಿ ಸ್ವಲ್ಪ.
ಹಾ, ಬೀರು ಬ್ರಾಂದಿ ಏನು ಕುಡಿಯಲ್ವಾ?
ಅವೇನು ಕುಡಿಯೋದು. ರಾಜ ಅನ್ನೋದು ಏನೋ ಬರುತ್ತಲ್ಲಪ್ಪ ಇದು ಪಾಕಿಟಲ್ಲಿ, ಅದು ಒಂದ್ ಸುಮ್ಮನೆ ನಾಲ್ಕೇ ನಾಲ್ಕು ಕುಡಿತೀನಿ ಅಷ್ಟೇನೆ.
ಅವು ನಾಲ್ಕು ಕುಡಿತೀರಾ? ನಾಲ್ಕು,
ಹ್ಮ್
ಒಂದು ಎರಡು ಅಲ್ಲ ನಾಲ್ಕು.
ಹ್ಮ್.
ಅವ್ರು ಹೋಗಿರೋದಕ್ಕೆ ತಪ್ಪೇನಿಲ್ಲ ಬಿಡಿ.